ನಮ್ ಶಿಷ್ಯನ್ ಕಾಲ್ ಮಾಡ್ದೆ ಒಂದ್ ವಾರ ಆಯ್ತಲ್ಲ, ಇರು ನಾನೇ ಮಾಡ್ತೀನಿ. ಹಲೋ, ಲೇ ಏನೋ ನಿಂದು ಕಾಲರ್ ಟ್ಯೂನು? ನಾವ್ ಗೊತ್ತಲ್ಲ ಮಚ್ಚ, RCB fan. ಅದಿರ್ಲಿ ಮಚ್ಚ, ಈಗ ಪಾಕಿಸ್ತಾನ ನಿನ್ ಮನ್ ಬಾಂಬ್ ಹಾಕ್ಬಿಟ್ರೆ ಏನ್ ಮಾಡ್ತೀಯ ಮಚ್ಚ ನೀನು? ಲೋ ಮಚ್ಚ, ನಂಗೂ ಅದೇ ಹೆದರಿಕೆ ಆಗಿದ್ದು. ಯಾವ್ದು ಆರ್ಮಿ ಇದ್ರೆ ಹೇಳು. ಲೋ ಮಚ್ಚ, ನಿನ್ಗೋಸ್ಕರ ಅಂತ ಒಬ್ಬನ ತೆಗ್ದಿಟ್ಟಿದ್ದೀನಿ. 2 ಗಂಟೆ 3 ಗಂಟೆ ಆದ್ರೂ ಬಂದು ನಿನ್ನ ಕಾಪಾಡ್ತಾನೆ ಅವನು. ಯಾರೋ ಅವನು?
2 ಗಂಟೆ ಅಲ್ಲ, 3 ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡಿದ್ರೆ ಕೊಡ್ತಾನೆ ಇರೋದು ಶರ್ಟು ಮಾಡಿ ಮುಗುಡು ಮುಗುಡು ಮುಗುಡು.
ಸರಿ, ನೆಕ್ಸ್ಟ್ ಆರೋ ಜೊತೆ ಮ್ಯಾಚ್ ಉಂಟಲ್ಲ, ಅವಾಗ್ಲಾದ್ರೂ ವಿನ್ ಆಗ್ತ್ರ? ಲೇ, ಅವ್ರ ಜೊತೆನೆ ವಿನ್ ಆಗಿ ನೆಕ್ಸ್ಟ್ ವರ್ಷ ನಿಮ್ಮನ್ನು ಹೊಡೆದು ಕಪ್ ನಾವೇ ಗೆದ್ಕೊಂಡು ಹೋಗ್ಬಿಡ್ತೀವಿ. ಒಂದ್ ಕಪ್ ಯಾಕೋ, ಎರಡು ಕಪ್ಪು ತಗೊಂಡೋಗಿ. ತಲಪ ರೀಸನ್ ಅನ್ಕೊಂಡು ಒಂದೊಂದಾಗಿ ತಿಕ್ಕು ಇಟ್ಕೊಂತ ಹೋಗಿ.
ಬಡ್ಡಿ ಮಗಂಗ್ ಐತೆ ಇವತ್ತು.
ಹಲೋ.
ಏ ಥೂ, ಚಪ್ರಿ ನನ್ ಮಗನೇ, ಬೇರ್ಸಿ ನನ್ ಮಗನೇ, ಅಲ್ಕ ನನ್ ಮಗನೇ, ಏನ ಬಂದಿರೋದ್ ನಿಂಗೆ? ನಂಗ್ ಬತ್ತಿರೋ ಕೋಪಕ್ಕೆ ನಮ್ಮ ಮನೆ ಹತ್ರ ಇರೋ ಬೀದಿ ನಾಯಿಕ ಸಾಮಾನ್ ಬಾಯ ಕಗಿಸ್ಬಿಡ್ತೀನಿ ನಂಗೆ ಬೀಜದ ಸಮೇತ.
ನಾನೇನೋ ಮಾಡ್ದೆ?
ನಿಮ್ಗಳಿಂದ IPL stop ಆಗೋಯ್ತಲ್ಲ ಲೇ. 17 ವರ್ಷ, 17 ವರ್ಷ ಆದ್ಮೇಲೆ ಹೆಂಗ RCB ಸಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇತ್ತು. ನೀವಿಂದ ಅದನ್ನೂ ಕ್ಲೋಸ್ ಮಾಡಿಸ್ಬಿಟ್ರಲ್ಲ.
ಲೋ, ನೀನ್ IPL ಹೋದೆ, ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ 5 ದಿವಸ ಆಗೈತೆ. ಮನೇಲಿ ರೇಷನ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ನಮ್ ಕಷ್ಟ ನಮಗ್ ಗೊತ್ತು.
ನಿಮ್ಮಿಂದನೇ ಆಗಿದೀವಲ್ಲ. ಅಲ್ಲ, ತೆಂಗಿನ ಮರದ ಗರಿ ಕೆಳಗೆ ಬಂದಿರ ಅಲ್ಲಿ ಬೆಳಗಾವಲ್ಲಿ. ಹಾ, ಮನೆ ರೇಷನ್ ಇಲ್ಲ ಅಂದ್ರೆ ಕಾಶ್ಮೀರ್ ಬೇಕು ನಿಮ್ಗೆ. ಹಲೋ, ಯಾರು ಬ್ರೋ ಕಾಲಲ್ಲಿ? ಪ್ಯಾಕ್ ಚಪ್ರಿ.
ಅಯ್ಯೋನ, ಕಾನ್ಫರೆನ್ಸ್ ಹಾಕು, ಕಾನ್ಫರೆನ್ಸ್ ಹಾಕು, ನಂಗೆ ಬೇಗ ಕಾನ್ಫರೆನ್ಸ್ ಹಾಕು.
ಆಯ್ತಾಯ್ತು, ಹಾಕ್ತೀನಿ ನೋಡು.
ಹಲೋ.
ತೂ ಹಲ್ಕ ನನ್ ಮಗನೇ, ಲೋಪರ್ ನನ್ ಮಗನೇ, ಚಪ್ರಿ ನನ್ ಮಗನೇ, ತೊಟ್ಟಿ ನನ್ ಮಗನೇ, ನಿಮ್ಮಿಂದ IPL ನಿಂತೋಯ್ತಲ್ಲೋ. ಹಾ ಹಾ, ಕೇಳ ಮಚ್ಚ, ಅದು RCB Lucknow match ಇತ್ತು ನಿನ್ನೆ. ನಿನ್ನೆ ಏನಾರು RCB ಗೆದ್ದಿದ್ರೆ ಇದುವರೆಗೂ ಔಟ್ ಸೈಡ್ 7 ಮ್ಯಾಚಸ್ ಯಾರು ಗೆದ್ದಿರಲಿಲ್ಲ. ನಮ್ದು ರೆಕಾರ್ಡ್ ಆಗ್ಬಿಡೋದು ಅವತ್ತು.
ಲೋ, ನಿಮ್ದಾದ್ರು ಮ್ಯಾಚ್ ಕಂಪ್ಲೀಟ್ ಆಗಿ ನಿಲ್ಸಿದ್ರು. ನಮ್ದು ಗೆಲ್ಲೋ ಮ್ಯಾಚ್ ಆಲ್ರೆಡಿ 10 ಓವರ್ಗೆ 122 ಹೊಡ್ಬಿಟ್ಟಿದ್ವಿ. ಬಿಟ್ಟಿದ್ರೆ 250 ಟಾರ್ಗೆಟ್ ಕೊಟ್ಟು ಆರಾಮಾಗಿ ಡಿಫೆಂಡ್ ಮಾಡ್ಬಿಡ್ತಿದ್ವಿ. ಅಂತ ಮ್ಯಾಚ್ ನ ಮಧ್ಯದಲ್ಲೇ ನಿಲ್ಸ್ಬಿಟ್ರಲ್ಲೋ.
ಥೂ ನನ್ ಮಕ್ಕಳ, ನೀವು ಮನುಷ್ಯ. ಅದು ಏನು ಡ್ರೋನ್ ಅಲ್ಲಿ ಮಿಸ್ ಬಡ್ಡಿ ಮಗಂಗ್ ಐತೆ ಇವತ್ತು.
ಹಲೋ.
ಏ ಥೂ, ಚಪ್ರಿ ನನ್ ಮಗನೇ, ಬೇರ್ಸಿ ನನ್ ಮಗನೇ, ಅಲ್ಕ ನನ್ ಮಗನೇ, ಏನ ಬಂದಿರೋದ್ ನಿಂಗೆ? ನಂಗ್ ಬತ್ತಿರೋ ಕೋಪಕ್ಕೆ ನಮ್ಮ ಮನೆ ಹತ್ರ ಇರೋ ಬೀದಿ ನಾಯಿಕ ಸಾಮಾನ್ ಬಾಯ ಕಗಿಸ್ಬಿಡ್ತೀನಿ ನಂಗೆ ಬೀಜದ ಸಮೇತ.
ನಾನೇನೋ ಮಾಡ್ದೆ?
ನಿಮ್ಗಳಿಂದ IPL stop ಆಗೋಯ್ತಲ್ಲ ಲೇ. 17 ವರ್ಷ, 17 ವರ್ಷ ಆದ್ಮೇಲೆ ಹೆಂಗ RCB ಸಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇತ್ತು. ನೀವಿಂದ ಅದನ್ನೂ ಕ್ಲೋಸ್ ಮಾಡಿಸ್ಬಿಟ್ರಲ್ಲ.
ಲೋ, ನೀನ್ IPL ಹೋದೆ, ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ 5 ದಿವಸ ಆಗೈತೆ. ಮನೇಲಿ ರೇಷನ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ನಮ್ ಕಷ್ಟ ನಮಗ್ ಗೊತ್ತು.
ನಿಮ್ಮಿಂದನೇ ಆಗಿದೀವಲ್ಲ. ಅಲ್ಲ, ತೆಂಗಿನ ಮರದ ಗರಿ ಕೆಳಗ್ ಬಂದಿರ ಅಲ್ಲಿ ಬೆಳಗಾವಲ್ಲಿ. ಹಾ, ಮನೆ ರೇಷನ್ ಇಲ್ಲ ಅಂದ್ರೆ ಕಾಶ್ಮೀರ್ ಬೇಕು ನಿಮ್ಗೆ. ಹಲೋ, ಪ್ಯಾಕ್ ಚಪ್ರಿ.
ಯಾರು ಬ್ರೋ ಕಾಲಲ್ಲಿ? ಅಯ್ಯೋನ ಕಾನ್ಫರೆನ್ಸ್ ಹಾಕೋ, ಕಾನ್ಫರೆನ್ಸ್ ಹಾಕ್, ನಂಗೆ ಬೇಗ ಕಾನ್ಫರೆನ್ಸ್ ಹಾಕೋ.
ಆಯ್ತಾಯ್ತು, ಹಾಕ್ತೀನಿ ನೋಡು.
ಹಲೋ, ತೂ ಹಲ್ಕ ನನ್ ಮಗನೇ, ಲೋಪರ್ ನನ್ ಮಗನೇ, ಚಪ್ಪಲಿ ನನ್ ಮಗನೇ, ತೊಟ್ಟಿ ನನ್ ಮಗನೇ, ನಿಮ್ಮಿಂದ IPL ನಿಂತೋಯ್ತಲ್ಲೋ.
ಹಾ, ಕೇಳ ಮಚ್ಚ, ಅದು RCB Lucknow match ಇತ್ತು ನಿನ್ನೆ. ನಿನ್ನೆ RCB ಗೆದ್ದಿದ್ರೆ ಇದುವರೆಗೂ ಔಟ್ ಸೈಡ್ 7 ಮ್ಯಾಚಸ್ ಯಾರು ಗೆದ್ದಿರಲಿಲ್ಲ. ನಮ್ದು ರೆಕಾರ್ಡ್ ಆಗ್ಬಿಡೋದು ಅವತ್ತು.
ಲೋ, ನಿಮ್ದಾದ್ರು ಮ್ಯಾಚ್ ಕಂಪ್ಲೀಟ್ ಆಗಿ ನಿಲ್ಸಿದ್ರು, ನಮ್ದು ಗೆಲ್ಲೋ ಮ್ಯಾಚ್ ಆಲ್ರೆಡಿ 10 ಓವರ್ಗೆ 122 ಹೊಡ್ಬಿಟ್ಟಿದ್ವಿ. ಬಿಟ್ಟಿದ್ರೆ 250 ಟಾರ್ಗೆಟ್ ಕೊಟ್ಟು ಆರಾಮಾಗಿ ಡಿಫೆಂಡ್ ಮಾಡ್ಬಿಡ್ತಿದ್ವಿ. ಅಂತ ಮ್ಯಾಚ್ ನ ಮಧ್ಯದಲ್ಲೇ ನಿಲ್ಸ್ಬಿಟ್ರಲ್ಲೋ.
ಥೂ ನನ್ ಮಕ್ಕಳ, ನೀವು ಮನುಷ್ಯರ. ಅದು ಏನು ಡ್ರೋನ್ ಅಲ್ಲಿ.
ಹಲೋ, ಹಾ ಹೇಳ ಕುಡ್ಕ. ಮಗ ಮಗ ಒಂದ್ ಪ್ರಶ್ನೆ ಇಲ್ಲಿ. ಯವ್ವೋ ಕುಡುಕ್ ಹಡ್ಸಿ ಮಗ ತಲಿ ತಿತ್ತಾನು ಇನ್ನ. ಹಾ ಕೇಳಿ ಮಗ, ಚಡ್ಡಿ ಒಳಗ್ ತೂತ್ ಬಿದ್ದಿರ್ತಾವ, ಆದ್ರ ಹರ್ದ ದರಿವಿ ಎಲ್ಲಿ ಹೊಕ್ಕೈತಿ? ಯವ್ವೋ ಎಲ್ಲಿ ಅಂದ್ರ ನಿನ್ ಕುಂಡ್ಯಾಗ ನಿಮ್ ಮೌನ ಬ್ಯಾರೆ ಕೇಳೆ. ಅದನ್ ಬಿಡೆ, ಬೇರೆ ಪ್ರಶ್ನೆ. ಮದ್ವಿ ಏನೋ ಪೂಜಾರಿಗಳು ಮಾಡ್ತಾರ, ಆದ್ರ ಡಿವೋರ್ಸ್ ಯಾಕ ಕೋರ್ಟ್ನ್ಯಾಗ ಮಾಡ್ತಾರ? ಏ ಯಾಕಂದ್ರ ಅವ್ರವ್ರ ತಿಂಡದ ಮಾಡ್ಕೊಳ್ಳಿ. ರಾತ್ರಿ ಯಾಕೆ ಫೋನ್ ಹಚ್ಚಿ ತಲಿ ತಿನ್ನಾತಿಲ್ಲ ಏನಂದ? ಇಡ್ಲೇ ನಿಮ್ಮ ಮೌನ ಇಡ ಮಗ, ಲೇ ಮಗ ಮಗ ಮಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಲೋ, ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶ್, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲ್ಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈಗ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ
ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ
ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್
ತಿನ್ನಲ್ಲ, ಯಾಕೆ ಹೇಳು?
ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರ್ ಇರುತ್ತೆ ಪಕ್ಕ.
ಯಾಕಂದ್ರೆ ಅವನ್ಗೆ ನಾನು ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಹಲೋ, ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶ್, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇರುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲ್ಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈಗ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ?
ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ?
ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್
ತಿನ್ನಲ್ಲ. ಯಾಕೆ ಹೇಳು?
ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರ್ ಇರುತ್ತೆ ಪಕ್ಕ.
ಯಾಕಂದ್ರೆ ಅವನ್ಗೆ, ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರು ನಾಷ್ಟ ಮಾಡ್ಬೇಕು.